ಆತ್ಮೀಯ ವಿದ್ಯಾರ್ಥಿಗಳೇ, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು 6ನೇ ತರಗತಿ ಗಣಿತ ವಿಷಯಕ್ಕೆ ಸಂಬಂಧಿಸಿದ ಕಲಿಕಾ ಬಲವರ್ಧನೆ ವಿದ್ಯಾರ್ಥಿ ಚಟುವಟಿಕೆ ಪುಸ್ತಕ 2023-24ನೇ ಸಾಲಿನ ಕಲಿಕಾ ಫಲ 2 ಪೂರ್ಣ ಸಂಖ್ಯೆಗಳು ಇದರಲ್ಲಿ ಬರುವ ಪ್ರಶ್ನೆಗಳಿಗೆ ಉತ್ತರಗಳನ್ನು ಈ ವಿಡಿಯೋದಲ್ಲಿ ನೋಡೋಣ. ನೋಡಿ, ಹಿಂದಿನ ವಿಡಿಯೋದಲ್ಲಿ ನಾವು ಕಲಿಕಾ ಫಲ 1ರಲ್ಲಿ ಸಂಖ್ಯೆಗಳ ಬಗ್ಗೆ ತಿಳಿದುಕೊಂಡಿದ್ವಿ. ಇವತ್ತಿನ ವಿಡಿಯೋದಲ್ಲಿ ನಾವು ಕಲಿಕಾ ಫಲ 2 ಅಥವಾ ಶೀರ್ಷಿಕೆ 2 ಪೂರ್ಣ ಸಂಖ್ಯೆಗಳು ಇದರ ಬಗ್ಗೆ ತಿಳಿದುಕೊಳ್ಳೋಣ. ನೋಡಿ, ಕಲಿಕಾ ಫಲ 2 ದೊಡ್ಡ ಸಂಖ್ಯೆಗಳ ಮೇಲಿನ ಗುಣಲಕ್ಷಣಗಳನ್ನು ಗುರುತಿಸುವರು ಮತ್ತು ಸಮಸ್ಯೆಗಳನ್ನು ಬಿಡಿಸುವರು. ಪರಿವರ್ತನೀಯ, ಸಹವರ್ತನೀಯ ಮತ್ತು ವಿಭಾಜಕ ನಿಯಮಗಳು. ನೋಡಿ, ಕಲಿಕಾ ಫಲದ ವಿವರಣೆ. ಸಂಖ್ಯಾರೇಖೆಯ ಸಹಾಯದಿಂದ ಪೂರ್ಣ ಸಂಖ್ಯೆಗಳನ್ನು ಸಂಕಲನ, ವ್ಯವಕಲನ ಮತ್ತು ಗುಣಾಕಾರ ಸಮಸ್ಯೆಗಳನ್ನು ಬಿಡಿಸಿ ತಾಳೆ ನೋಡಿ ತೀರ್ಮಾನಿಸುವೆ. ಪರಿವರ್ತನೀಯ ಮತ್ತು ಸಹವರ್ತನೀಯ ಗುಣಗಳನ್ನು ಗಣಿತದ ಮೂಲ ಕ್ರಿಯೆಗಳಾದ ಸಂಕಲನ, ವ್ಯವಕಲನ, ಗುಣಾಕಾರ ಮತ್ತು ಭಾಗಾಕಾರ ಕ್ರಿಯೆಗಳಿಗೆ ಚಟುವಟಿಕೆಗಳ ಮೂಲಕ ಪರಿಶೀಲಿಸಿ ತೀರ್ಮಾನಿಸುವೆ. ಗುಣಾಕಾರದ ಮೇಲಿನ ಸಂಕಲನದ ವಿಭಾಜಕತೆಯನ್ನು ಚಟುವಟಿಕೆಗಳ ಮೂಲಕ ತಿಳಿದು ಸಮಸ್ಯೆಗಳನ್ನು ಬಿಡಿಸುವೆನು. ನೋಡಿ, ಸಂಖ್ಯೆಗಳ ಬಳಕೆಗೆ ಮೊದಲು ವಸ್ತುಗಳ ಪರಿಮಾಣಗಳನ್ನು ಸಂಕೇತಗಳಿಂದ ಸೂಚಿಸಲಾಗುತ್ತಿತ್ತು. ಹೀಗೆ ಬಳಸುತ್ತಿದ್ದ ಸಂಕೇತಗಳಲ್ಲಿ ಏಕರೂಪತೆ ಇರಲಿಲ್ಲ. ವಿವಿಧ ದೇಶದ ಜನರು ಸಂಖ್ಯೆಗಳನ್ನು ಸೂಚಿಸಲು ವಿವಿಧ ಸಂಕೇತಗಳನ್ನು ಬಳಸುತ್ತಿದ್ದರು. ಹಿಂದೂ ಅರೇಬಿಕ್ ಪದ್ಧತಿ ಬಳಕೆಗೆ ಬಂದ ನಂತರ ಸಂಖ್ಯೆಗಳನ್ನು 1, 2, 3 ಡ್ಯಾಶ್ ಡ್ಯಾಶ್ ಹೀಗೆ ಸೂಚಿಸಲು ಪ್ರಾರಂಭಿಸಲಾಯಿತು. ಇದರಿಂದ ಎಲ್ಲರೂ ಏಕರೀತಿಯ ಸಂಖ್ಯೆಗಳನ್ನು ಬಳಸಲು ಆರಂಭಿಸಿದರು. 1, 2, 3 ಇತ್ಯಾದಿ ಸಂಖ್ಯೆಗಳನ್ನು ಎಣಿಕೆ ಸಂಖ್ಯೆಗಳು ಅಥವಾ ಗಣಿತದ ಭಾಷೆಯಲ್ಲಿ ಸ್ವಾಭಾವಿಕ ಸಂಖ್ಯೆಗಳು ಎಂದು ಕರೆಯುತ್ತೇವೆ. ಒಂದರಿಂದ ಪ್ರಾರಂಭವಾಗುವ ಎಲ್ಲ ಸಂಖ್ಯೆಗಳನ್ನು ಸ್ವಾಭಾವಿಕ ಸಂಖ್ಯೆಗಳು ಎಂದು ಕರೆಯುತ್ತೇವೆ. ಈ ಸಂಖ್ಯೆಗಳನ್ನು ಒಳಗೊಂಡ ಗಣವೇ ಸ್ವಾಭಾವಿಕ ಸಂಖ್ಯೆಗಳ ಗಣ. ನೋಡಿ, ಯೋಚಿಸಿ. ಸ್ವಾಭಾವಿಕ ಸಂಖ್ಯೆಗಳ ಗಣದಲ್ಲಿ 0 ಇದೆಯೇ? ಇಲ್ಲ, 0 ಬರೋದಿಲ್ಲ. ಒಂದರಿಂದ ಆರಂಭವಾಗುವ ಸಂಖ್ಯೆಗಳನ್ನು ನಾವು ಸ್ವಾಭಾವಿಕ ಸಂಖ್ಯೆಗಳಂತ ಕರಿತೀವಿ. ಆದ್ದರಿಂದ ಸ್ವಾಭಾವಿಕ ಸಂಖ್ಯೆಗಳ ಗಣದಲ್ಲಿ 0 ಇರುವುದಿಲ್ಲ.
ಸೊನ್ನೆಯನ್ನು ಒಳಗೊಂಡ ಸ್ವಾಭಾವಿಕ ಗಣವನ್ನು ಏನೆಂದು ಕರೆಯುತ್ತಾರೆ? ಸೊನ್ನೆಯಿಂದ ಸ್ಟಾರ್ಟ್ ಆಗುವ ಎಲ್ಲ ಸಂಖ್ಯೆಗಳನ್ನು ನಾವು ಏನಂತ ಕರಿತೀವಿ? ಪೂರ್ಣ ಸಂಖ್ಯೆಗಳು. ಸೊನ್ನೆಯನ್ನು ಒಳಗೊಂಡ ಸ್ವಾಭಾವಿಕ ಗಣವನ್ನು ಪೂರ್ಣ ಸಂಖ್ಯೆಗಳು ಅಂತ ಕರಿತೀವಿ. ಇನ್ನು ಸೊನ್ನೆಯನ್ನು ಒಳಗೊಂಡ ಸ್ವಾಭಾವಿಕ ಗಣವನ್ನು ಪೂರ್ಣ ಸಂಖ್ಯೆಗಳ ಗಣ ಎನ್ನುತ್ತಾರೆ. ಗಣಿತದಲ್ಲಿ ಸ್ವಾಭಾವಿಕ ಸಂಖ್ಯೆಗಳ ಗಣ, ಪೂರ್ಣ ಸಂಖ್ಯೆಗಳ ಗಣವನ್ನು ಬರೆಯಲು ಸಂಕೇತಾಕ್ಷರಗಳನ್ನು ಬಳಸುತ್ತೇವೆ. ನೋಡಿ, ಗಣಿತದಲ್ಲಿ ಸ್ವಾಭಾವಿಕ ಸಂಖ್ಯೆಗಳ ಗಣವನ್ನು ಗುರುತಿಸಲು ನಾವು ಯಾವ ಸಂಕೇತವನ್ನು ಬಳಸ್ತೀವಪ್ಪ ಅಂದ್ರೆ ಎನ್. ಇನ್ನು ಪೂರ್ಣ ಸಂಖ್ಯೆಗಳ ಗಣವನ್ನು ಬರೆಯಲು ಗುರುತಿಸುವ ಸಂಕೇತ ಏನಪ್ಪ ಅಂದ್ರೆ ಡಬ್ಲ್ಯೂ. ಎನ್ ಅಂದರೆ ಸ್ವಾಭಾವಿಕ ಸಂಖ್ಯೆಗಳ ಗಣ, ಡಬ್ಲ್ಯೂ ಅಂದರೆ ಪೂರ್ಣ ಸಂಖ್ಯೆಗಳ ಗಣ, ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ ನೋಡಿ, ಚಟುವಟಿಕೆ 2.1 ಸಂಖ್ಯಾಗಣ. ಚಿತ್ರದಲ್ಲಿ ಪ್ರಾಣಿ ಪಕ್ಷಿಗಳನ್ನು ಎಣಿಸಿ ಬಾಕ್ಸ್ನಲ್ಲಿ ಬರೆಯಿರಿ. ಪಕ್ಷಿಗಳು ಎಷ್ಟಿವೆ? 1, 2, 3, 3. ನಾಯಿಗಳು ಎಷ್ಟಿವೆ? 1, 2, 3, 4, 5, 6, 6. ಬೆಕ್ಕುಗಳು 1, 2, 3, 4, 5, 6, 6. ಮೊಲಗಳು 1, 2, 3. ಮೊದಲೇ ಪ್ರಶ್ನೆ, ನೀವು ಎಣಿಸುವಾಗ ಡ್ಯಾಶ್ ಸಂಖ್ಯೆಯಿಂದ ಪ್ರಾರಂಭಿಸುವಿರಿ. ನೋಡಿ, ನಾವು ಫಸ್ಟ್ ಎಣಿಸುವಾಗ 0 ಅಂತ ಹೇಳಲ್ಲ, 1 ಅಂತಲೇ ಹೇಳ್ತೀವಿ. 1, 2, 3, 4 ಹೀಗೆ ಎಣಿಸ್ಕೊತ ಹೋಗ್ತೀವಿ. ಆದ್ದರಿಂದ ನಾವು ಎಣಿಸುವಾಗ 1 ಸಂಖ್ಯೆಯಿಂದ ಪ್ರಾರಂಭಿಸಿರುವಿರಿ. 2, ಎಣಿಕೆ ಮಾಡುವ ಸಂಖ್ಯೆಗಳನ್ನು ಡ್ಯಾಶ್ ಎಂದು ಕರೆಯುವರು. ಸ್ವಾಭಾವಿಕ ಸಂಖ್ಯೆಗಳು ಅಂತ ಕರೆಯುವರು. ಇಲ್ಲಿ ಜಾಗ ಸ್ವಲ್ಪ ಇರೋದ್ರಿಂದ ಇಲ್ಲಿ ಬರೆದಿದ್ದೀನಿ. ನೆಕ್ಸ್ಟ್ ನೋಡಿ, 3, ಸ್ವಾಭಾವಿಕ ಸಂಖ್ಯಾಗಣವನ್ನು ಸೂಚಿಸುವ ಸಂಕೇತ. ನಾನು ಆಗಲೇ ಹೇಳಿದ್ದೀನಿ, ಸ್ವಾಭಾವಿಕ ಸಂಖ್ಯೆಗಳನ್ನು ಸೂಚಿಸುವ ಸಂಕೇತ ಏನು? ಎನ್. ನೆಕ್ಸ್ಟ್ ನೋಡಿ, ಚಿತ್ರ 2, 2, 4ರಲ್ಲಿ ಮೊಲಗಳ ಸಂಖ್ಯೆಯನ್ನು ಎಣಿಕೆ ಸಂಖ್ಯೆಗಳಿಂದ ವ್ಯಕ್ತಪಡಿಸಲು ಸಾಧ್ಯವಿಲ್ಲ. ಯಾಕೆ ಸಾಧ್ಯವಿಲ್ಲ? ಮೊಲಗಳ ಸಂಖ್ಯೆ ನೋಡಿ 1, 2, 3 ಸಾಧ್ಯವಿದೆ. 5, ಸ್ವಾಭಾವಿಕ ಸಂಖ್ಯೆಗಳೊಂದಿಗೆ ಡ್ಯಾಶ್ ಸೇರಿಸಿದಾಗ ಅದು ಪೂರ್ಣ ಸಂಖ್ಯೆಗಳ ಗಣ ಎನ್ನುತ್ತೇವೆ. 0ಯಿಂದ ಆರಂಭವಾಗುವ ಎಲ್ಲ ಸಂಖ್ಯೆಗಳನ್ನು ನಾವು ಏನು ಅಂತ ಕರಿತೀವಿ? ಪೂರ್ಣ ಸಂಖ್ಯೆಗಳು. 0, 1, 2, 3 ಇವು ಪೂರ್ಣ ಸಂಖ್ಯೆಗಳು. 0 ಸೇರಿಸಿದಾಗ ಅದು ಪೂರ್ಣ ಸಂಖ್ಯೆಗಳ ಗಣ ಎಂದು ಕರೆಯುತ್ತೇವೆ. ನೆಕ್ಸ್ಟ್, ಪೂರ್ಣ ಸಂಖ್ಯೆಗಳ ಗಣವನ್ನು ಸೂಚಿಸುವ ಸಂಕೇತ ಡಬ್ಲ್ಯೂ.
ಪೂರ್ಣ ಸಂಖ್ಯೆಗಳ ಗಣ ಬರೆಯಿರಿ. ಡಬ್ಲ್ಯೂ ಪೂರ್ಣ ಸಂಖ್ಯೆಗಳಿಂದ 0ಯಿಂದ ಆರಂಭ ಆಗುತ್ತೆ. 0, 1, 2, 3, 4, 5, 6 ಹೀಗೆ ಮುಂದೆ ಬರುವ ಎಲ್ಲ ಸಂಖ್ಯೆಗಳು ಪೂರ್ಣ ಸಂಖ್ಯೆಗಳು. ನೆಕ್ಸ್ಟ್ ನೋಡಿ, ಯಾವುದೇ ಎರಡು ಪೂರ್ಣ ಸಂಖ್ಯೆಗಳ ಗುಣಲಬ್ಧವು 0 ಆಗಿದ್ದರೆ ಅದರಲ್ಲಿ ಒಂದು ಸಂಖ್ಯೆ ಡ್ಯಾಶ್ ಆಗಿರಲೇಬೇಕು, 0 ಆಗಿರಲೇಬೇಕು. ಯಾವುದೇ ಎರಡು ಪೂರ್ಣ ಸಂಖ್ಯೆಗಳ ಮೊತ್ತ 1 ಆದರೆ ಆ ಸಂಖ್ಯೆಗಳು ಡ್ಯಾಶ್ ಮತ್ತು ಡ್ಯಾಶ್, 0 ಮತ್ತು 1. ನೆಕ್ಸ್ಟ್ ನೋಡಿ, ಚಟುವಟಿಕೆ 2.2 ಸಂಖ್ಯಾ ರೇಖೆಯ ಸಹಾಯದಿಂದ ಸಂಕಲನ ಕ್ರಿಯೆ. ಉದಾಹರಣೆಗೆ ಸಂಖ್ಯಾ ರೇಖೆಯನ್ನು ಉಪಯೋಗಿಸಿ ಸಂಕಲನ ಮಾಡೋಣ. ನೋಡಿ, 6 + 5. ನೋಡಿ, 1ರಿಂದ 1 2 3 4, ಸಾರಿ 1 2 3 4 5 6 ಇನ್ ಪ್ಲಸ್ 5, 1 2 3 4 5. 6 ಮತ್ತು 5 ಕೂಡಿಸಿದಾಗ ಎಷ್ಟು ಬಂತು? 11. ಅದೇ ರೀತಿ ಉಳಿದವುಗಳನ್ನು ನಾವು ಮಾಡಬೇಕು. ಇಲ್ಲಿ ನೋಡಿ, 3 + 11 ಅಂತ ಕೊಟ್ಟಿದ್ದಾರೆ. 0ಯಿಂದ ಹೋಗಬೇಕು. 1 2 3 ಪ್ಲಸ್ 11, 1 2 3 4 5 6 7 8 9 10 11. ಎಷ್ಟು ಬಂತು ಆನ್ಸರ್? 14. 3 + 11 ಕೂಡಿಸಿ ನೋಡಿ, ಆನ್ಸರ್ ಎಷ್ಟು ಬರುತ್ತೆ? 14. ಅದೇ ರೀತಿ ಸಿ ನೋಡಿ, 7 + 8, 0ಯಿಂದ ಆರಂಭಿಸಬೇಕು. 1 2 3 4 5 6 7 ಪ್ಲಸ್ 8. ಇಲ್ಲಿ ಈ ಕಡೆಯಿಂದ 1 2 3 4 5 6 7 8. ಆನ್ಸರ್ ಎಷ್ಟು ಬರುತ್ತೆ? 7 ಮತ್ತು 8 ಕೂಡಿಸಿದಾಗ 15. ಇಲ್ಲಿ ನೋಡಿ 15. ಈ ರೀತಿ ಮಾಡ್ಕೋಬೇಕು. ನೆಕ್ಸ್ಟ್ ನೋಡಿ, ಚಟುವಟಿಕೆ 2.3 ಸಂಖ್ಯಾ ರೇಖೆಯ ಸಹಾಯದಿಂದ ವ್ಯವಕಲನ ಕ್ರಿಯೆ. ಸಂಖ್ಯಾ ರೇಖೆಯನ್ನು ಉಪಯೋಗಿಸಿ ವ್ಯವಕಲನ ಮಾಡೋಣ. ಅಲ್ಲಿ ಕೂಡಿಸ್ಕೋಬೇಕು, ಇಲ್ಲಿ ಕಳಿಬೇಕು. ಇಲ್ಲಿ ನೋಡಿ, ಉದಾಹರಣೆಗೆ 9 - 2. ನೋಡಿ, 0ಯಿಂದ ಹೋಗಬೇಕು. 1 2 3 4 5 6 7 8 9. ಅದರಲ್ಲಿ -2, ಇದು ತಪ್ಪಾಗಿ ಕೊಟ್ಟಿದ್ದಾರೆ ವಿದ್ಯಾರ್ಥಿಗಳೇ. 10, ಇದು 11, ಇದು ಬರಲ್ಲ. ಇಲ್ಲಿ ನೋಡಿ, 9 ಸಾರಿ 9ರಿಂದ ಚಾಲು ಮಾಡಬೇಕು. -2 ಅಂತ ಕೊಟ್ಟಿದ್ದಾರೆ, -7 ಅಂತ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, 9ರಿಂದ ಉಲ್ಟಾ ಬರ್ಬೇಕು ನಾವು. 9 ಸರಿ 1 2 3 4 5 6 7. ನೋಡಿ, 9ರಲ್ಲಿ 7 ಕಳೆದು ನೋಡಿ ಎಷ್ಟು ಬರುತ್ತೆ? 2. ಇಲ್ಲಿ ಸಹ ಎಷ್ಟು ಬರುತ್ತೆ? ಆನ್ಸರ್ 2. ನಾವು 11ರಿಂದ ಮಾಡಿದರೆ ಅದು 2 ಬರಲ್ಲ, ಇದು ತಪ್ಪು. ನೆಕ್ಸ್ಟ್ ನೋಡಿ, ಬಿ 8 - 3. ನೋಡಿ, ಇದನ್ನು ನಾವು ಮಾಡಬೇಕು. 1 2 3 4 5 6 7 8. -3 ಅಂದರೆ ಈ ಕಡೆ ಉಲ್ಟಾ ಬರಬೇಕು, ಎಡಗಡೆ ಬರಬೇಕು. ಅವಾಗ ನೋಡಿ 1 2 3. ನೋಡಿ, 8ರಲ್ಲಿ 3ನ್ನು ಮೈನಸ್ ಮಾಡಿದಾಗ ಎಷ್ಟು ಬರುತ್ತೆ? 5. ಆನ್ಸರ್ 5. ನೆಕ್ಸ್ಟ್ ನೋಡಿ, ಸಿ 16 - 5. ನೋಡಿ, 16 ಸಂಖ್ಯೆ ನಾವು ಈ ರೀತಿ ಗೆರೆ ಹಾಕಬೇಕು. 1 2 3 4 5 6 7 8 9 10 11 12 13 14 15 16. -5 ಉಲ್ಟಾ ಬರಬೇಕೀಗ. 1 2 3 4 5. ನೋಡಿ, 16ರಲ್ಲಿ 5ನ್ನು ಮೈನಸ್ ಮಾಡಿದಾಗ ಎಷ್ಟು ಬರುತ್ತೆ? 11. ಇಲ್ಲಿ 11. ನೆಕ್ಸ್ಟ್ ನೋಡಿ, ಚಟುವಟಿಕೆ 2.4, ಸಂಖ್ಯಾ ರೇಖೆಯನ್ನು ಉಪಯೋಗಿಸಿ ಗುಣಾಕಾರ. ನೋಡಿ, ಎ 2 × 6. ನೋಡಿ, 2 ಅಂತ ಕೊಟ್ಟಿದ್ದಾರೆ. 2 × 6, 2 2 ನಾವು 6 ಸರಿ ಗೆರೆ ಹಾಕಬೇಕಿಲ್ಲ. ನೋಡಿ, 1 1 2. ನೋಡಿ, 1 ಬಿಡಬೇಕು, ಇಲ್ಲಿ 2 2 2 ಸಂಖ್ಯೆಗಳಿಗೆ ಇದು ಮಾಡಬೇಕು. 1 2 3 4 5 6. ಎಷ್ಟು ಬಂತು ಆನ್ಸರ್? 12. 2 6 12. ನೆಕ್ಸ್ಟ್ ನೋಡಿ, 3 × 3 ಅಂದರೆ 3 3 ಸಂಖ್ಯೆಗಳಿಗೆ ಒಂದೊಂದು ಗೆರೆನ ಹಾಕೋತ ಹೋಗಬೇಕು. 3 × 3 ಅಂದರೆ 3 3 ಸಂಖ್ಯೆಗಳಿಗೆ 3 ಸಾರಿ ಗೆರೆನ ಹಾಕಬೇಕು. ಇಲ್ಲಿ ನೋಡಿ, 1 2 1 2 3, ಇಲ್ಲಿ 3 ಬರುತ್ತೆ. ಈಗ ನೋಡಿ, 1 ಮತ್ತು 3 ಸಂಖ್ಯೆಗಳನ್ನು ಬಿಟ್ಟು 2, ಇಲ್ಲಿ 3. ಅವಾಗ ಆನ್ಸರ್ ಎಷ್ಟು ಬಂತು? 3 × 3 9. ನೆಕ್ಸ್ಟ್ ನೋಡಿ, 5 × 2, 5 5 ಸಂಖ್ಯೆಗಳಿಗೆ 2 ಸಾರಿ ಗೆರೆನ ಹಾಕಬೇಕು. 1 2 3 4 5. ನೋಡಿ, 5 1 5 ಸರಿ ಇನ್ನೊಂದು ಸಾರಿ 2. ಇವಾಗ ಎಷ್ಟು ಬರುತ್ತೆ ಆನ್ಸರ್? 10. ನೀವು ಗುಣಿಸಿ ನೋಡಿ, 5 × 2 = 10.
ನೆಕ್ಸ್ಟ್ ನೋಡಿ, ಚಟುವಟಿಕೆ 2.5, ಸಂಖ್ಯೆಗಳ ಮೇಲಿನ ಗುಣಲಕ್ಷಣಗಳನ್ನು ಗುರುತಿಸೋಣ. ಯಾವುದಾದರೂ ಎರಡು ಸಂಖ್ಯೆಗಳನ್ನು ತೆಗೆದುಕೊಂಡು ಅವುಗಳನ್ನು ಕೂಡಿಸು, ನಂತರ ಅವುಗಳ ಕ್ರಮವನ್ನು ಬದಲಾಯಿಸಿ ಕೂಡಿಸು, ಬಂದ ಮೊತ್ತವನ್ನು ಪರಿಶೀಲಿಸು, ಒಂದೇ ಆಗಿದೆಯೇ? ಇದನ್ನು ಗುಣಾಕಾರಕ್ಕೂ ಪರೀಕ್ಷಿಸು. ಹೌದು ನೋಡಿ, ಉದಾಹರಣೆಗೆ 18 ಪ್ಲಸ್ 21, 18 ಮತ್ತು 21. ನೋಡಿ, ಕ್ರಮಗಳನ್ನು ಬದಲಾಯಿಸಿ ಕೂಡಿಸು ಅಂತ ಹೇಳಿದ್ದಾರೆ. ನೋಡಿ, 18 ಪ್ಲಸ್ 21, 18 ಮತ್ತು 21 ಕೂಡಿಸಿದಾಗ ಆನ್ಸರು 39 ಬರುತ್ತೆ. ಆಗ 21 ಮತ್ತು ಕ್ರಮವನ್ನು ಬದಲಾಯಿಸಿ ಅಂದರೆ 21ನ್ನು ಮೊದಲು ಬರ್ಕೊಂಡು 18ನ್ನು ಆಮೇಲೆ ಬರ್ಕೊಂಡು 21 ಪ್ಲಸ್ 18 ಮಾಡಿದಾಗ ಕೂಡ ಆನ್ಸರ್ 39 ಬರುತ್ತೆ. ಬಂದ ಮೊತ್ತ ಬರುಸು ಒಂದೇ ಆಗಿದೆಯೇ? ಹೌದು, ಒಂದೇ ಆಗಿದೆ. ಇದನ್ನು ಪರಿವರ್ತನೀಯ ಗುಣ ಎನ್ನುವರು. ಇದನ್ನೇ ಒಂದೇ ಆನ್ಸರ್ ಬರುವುದರಿಂದ ಏನಂತ ಕರೀತಾರೆ ಅಂದರೆ ಪರಿವರ್ತನೀಯ ಗುಣ ಎನ್ನುವರು. ಇದೇ ನಿಯಮ ಇತರ ಮೂಲಕ್ರಿಯೆಗಳಿಗೂ ಅನ್ವಯಿಸಬಹುದೇ? ಗಣಿತದ ಯಾವ ಮೂಲಕ್ರಿಯೆಗಳು ಈ ನಿಯಮವನ್ನು ಪಾಲಿಸುತ್ತವೆ? ಯಾವುದೇ ಮೂರು ಸಂಖ್ಯೆಗಳನ್ನು ಎ, ಬಿ, ಸಿ ತೆಗೆದುಕೋ. ಮೊದಲ ಎರಡು ಸಂಖ್ಯೆಗಳನ್ನು ಮೊದಲು ಕೂಡು, ಬಂದ ಮೊತ್ತಕ್ಕೆ ಮೂರನೇ ಸಂಖ್ಯೆಯನ್ನು ಕೂಡು. ಪುನಃ ಕೊನೆಯ ಎರಡು ಸಂಖ್ಯೆಗಳನ್ನು ತೆಗೆದುಕೊಂಡು ಮೊದಲು ಕೂಡು, ಬಂದ ಮೊತ್ತಕ್ಕೆ ಮೊದಲನೇ ಸಂಖ್ಯೆಯನ್ನು ಕೂಡು. ಎರಡೂ ಸಂದರ್ಭಗಳಲ್ಲಿನ ಉತ್ತರಗಳನ್ನು ಗಮನಿಸು. ನಿನ್ನ ತೀರ್ಮಾನವೇನು? ಸಮವಾಗಿರುತ್ತದೆ. ಇದನ್ನು ಸಹವರ್ತನೀಯ ಗುಣ ಎನ್ನುವರು. ಮೂರು ಸಂಖ್ಯೆಗಳಿಗೆ ಸಹವರ್ತನೀಯ ನಿಯಮವನ್ನು ಹೀಗೆ ಸಾಮಾನ್ಯೀಕರಿಸಬಹುದು. Bracket A plus B bracket plus C is equal to A plus bracket B plus C bracket A B plus C. ನೋಡಿ, ಉದಾಹರಣೆಗೆ 15, 6 ಮತ್ತು 12 ಇದೇ ಸೂತ್ರವನ್ನು ಅನ್ವಯಿಸಿ ಮಾಡಿದ್ರೆ ಆನ್ಸರ್ ಸೇಮ್ ಬರುತ್ತೆ ಅಂತ ನೋಡಬೇಕು. ನೋಡಿ, bracket 15 plus 6 plus bracket complete plus 12 is equal to 15 plus bracket 6 plus 12 bracket complete. ಇಲ್ಲಿ ನೋಡಿ, 15 ಪ್ಲಸ್ 6 21 ಪ್ಲಸ್ 12 ಸೇರಿಸ್ತಾ 21 ಪ್ಲಸ್ 12 ಎಷ್ಟಾಗುತ್ತೆ? 33. ಅದೇ ರೀತಿ ನೋಡಿ, 15 ಪ್ಲಸ್ 6 ಪ್ಲಸ್ 12 18, 15 ಪ್ಲಸ್ 18 33, ಒಂದೇ ಆನ್ಸರ್ ಬರುತ್ತೆ. ಇದೇ ನಿಯಮ ಇತರ ಮೂಲ ಕ್ರಿಯೆಗಳಿಗೂ ಅನ್ವಯಿಸಬಹುದೇ? ಗಣಿತದ ಯಾವ ಮೂಲ ಕ್ರಿಯೆಗಳು ಈ ನಿಯಮವನ್ನು ಪಾಲಿಸುತ್ತವೆ? ಕೇವಲ ಸಂಕಲನ ಮತ್ತು ಗುಣಾಕಾರ ಈ ಎರಡು ನಿಯಮವನ್ನು ಅನ್ವಯಿಸುತ್ತವೆ. ಎರಡು ಮೂಲ ಕ್ರಿಯೆಗಳಿಗೂ ಇವು ಅನ್ವಯಿಸುತ್ತವೆ.
ಯಾವುದೇ ಮೂರು ಸಂಖ್ಯೆಗಳನ್ನು ಎ ಬಿ ಸಿ ತೆಗೆದುಕೋ. ಎರಡು ಸಂಖ್ಯೆಗಳ ಗುಣಾಕಾರದಲ್ಲಿ ಎರಡನೇ ಸಂಖ್ಯೆಯನ್ನು ಎರಡು ಸಂಖ್ಯೆಗಳ ಮೊತ್ತವಾಗಿ ಬರೆದು ಮೊದಲ ಸಂಖ್ಯೆಯಿಂದ ಗುಣಿಸು. ಪುನಃ ಮೊದಲ ಸಂಖ್ಯೆಯನ್ನು ಗುಂಪಿನ ಪ್ರತಿ ಸಂಖ್ಯೆಯಿಂದ ಗುಣಿಸಿ ಗುಣಲಬ್ಧಗಳ ಮೊತ್ತವನ್ನು ಕಂಡುಹಿಡಿ. ಎರಡೂ ಸಂದರ್ಭಗಳಲ್ಲಿನ ಉತ್ತರವನ್ನು ಗಮನಿಸು. ನಿನ್ನ ತೀರ್ಮಾನವೇನು? ಇದನ್ನು ವಿಭಾಜಕ ಗುಣ ಎನ್ನುವರು. ಮೂರು ಸಂಖ್ಯೆಗಳಿಗೆ ವಿಭಾಜಕ ನಿಯಮವನ್ನು ಹೀಗೆ ಸಾಮಾನ್ಯೀಕರಿಸಬಹುದು. A into bracket B plus C bracket complete is equal to A into B plus A into C. ನೋಡಿ, ವಿಭಾಜಕತೆಯ ನಿಯಮವನ್ನು ಬಳಸಿ ಇವುಗಳ ಬೆಲೆ ಕಂಡುಹಿಡಿಯಿರಿ. 4 ಇಂಟು ವಿಭಾಜಕತೆಯ ನಿಯಮ ನೋಡಿ, ಇದು 4 into bracket A plus sorry 5 plus 8 bracket complete is equal to ಇದನ್ನು ನೋಡಿ 4 into 5 plus 4 into 8 is equal to 4 5 20, 4 8 32 is equal to 20 plus 32 52. Next ನೋಡಿ, 6 into 7 plus 6 into 9, 6 into 7 is equal to 42 plus 6 into 9 54 is equal to 96. ಈ ನಿಯಮವನ್ನು ನಾವೇನಂತ ಕರಿತೀವಿ? ವಿಭಾಜಕತೆಯ ನಿಯಮ ಅಂತ ಕರಿತೀವಿ. ನೆಕ್ಸ್ಟ್ ನೋಡಿ, ಈ ಕೋಷ್ಟಕವನ್ನು ಪೂರ್ಣಗೊಳಿಸಿ. ಇದು ಪ್ಲಸ್, ಈ ಮೈನಸ್ ನೋಡಿ, 6 ಮೈನಸ್ 6 is equal to 0, 6 minus 4 is equal to 2, 6 minus 2 is equal to 4, 6 6 0, 6ರಲ್ಲಿ 0 ಸೇರಿಸಿದರೆ 6, 6 ಏನಿಲ್ಲ ಅಂದರೆ ಇವುಗಳ ಹಿಂದೆ ಪ್ಲಸ್ ಇದ್ದೇ ಇರುತ್ತೆ. ನೋಡಿ, 6 ಪ್ಲಸ್ 2 is equal to 8, 6 plus 4 10, 6 plus 6 12. ಅದೇ ರೀತಿ ನೋಡಿ, 6 ಮೈನಸ್ 6 ದೊಡ್ಡ ಸಂಖ್ಯೆ ಹಿಂದಿನ ಪೂರ್ಣಾಂಕ ಏನಿದೆ ಋಣಾತ್ಮಕವಾಗಿರೋದರಿಂದ ಅದೇ ಪೂರ್ಣಾಂಕವನ್ನು ನಾವು ಇಲ್ಲಿ ಬರಿಬೇಕು. 4 ಮೈನಸ್ 6 ಮೈನಸ್ 2, 4 ಮೈನಸ್ 4 0, 4 ಮೈನಸ್ 2 2, 4, 4ರಲ್ಲಿ 0 ಸೇರಿಸಿದ್ರೆ 4, 4 ಪ್ಲಸ್ 2 6, 4 ಪ್ಲಸ್ 4 8, 4 ಪ್ಲಸ್ 6 10. ಅದೇ ರೀತಿ 2 ಮೈನಸ್ 6, ದೊಡ್ಡ ಸಂಖ್ಯೆಯ ಹಿಂದಿನ ಪೂರ್ಣಾಂಕ ಮೈನಸ್ ಆಗಿರೋದರಿಂದ 6ರಲ್ಲಿ 2 ಕಳೆದ್ರೆ 4, ಮೈನಸ್ 4. 2 ಮೈನಸ್ 4 ಮೈನಸ್ 2, 2 ಮೈನಸ್ 2 0, 2 ಮೈನಸ್ 0 2, 2 ಸಾರಿ 2 0 2, 2 ಪ್ಲಸ್ 2 4, 2 ಪ್ಲಸ್ 4 6, 2 ಪ್ಲಸ್ 6 8. ಅದೇ ರೀತಿ 0 ಮೈನಸ್ 6 ಮೈನಸ್ 6, 0 ಮೈನಸ್ 4 ಮೈನಸ್ 4, 0 ಮೈನಸ್ 2 ಮೈನಸ್ 2, 0 0 0, 0 2 2, 0 4 4, 0 6 6. ಈ ರೀತಿ ಕೋಷ್ಟಕವನ್ನು ಪೂರ್ಣಗೊಳಿಸಬೇಕು. ನೆಕ್ಸ್ಟ್ ನೋಡಿ, ಈ ಕೋಷ್ಟಕದಲ್ಲಿ ಬಿಟ್ಟಿರುವ ಖಾಲಿ ಸ್ಥಳಗಳನ್ನು ತುಂಬಿರಿ. ಹಿಂದಿನ ಸಂಖ್ಯೆ, ದತ್ತ ಸಂಖ್ಯೆ, ಮುಂದಿನ ಸಂಖ್ಯೆ. ದತ್ತ ಸಂಖ್ಯೆ ಅಂದರೆ ಕೊಟ್ಟಂಥ ಸಂಖ್ಯೆ. ದತ್ತ ಸಂಖ್ಯೆ 10, ಅದರ ಹಿಂದಿನ ಸಂಖ್ಯೆ ಏನು? 9, ಮುಂದಿನ ಸಂಖ್ಯೆ 11. 10 ಆದಮೇಲೆ 11 ಬರುತ್ತೆ, 10ರ ಹಿಂದೆ ಏನು ಬರುತ್ತೆ? 9 ಬರುತ್ತೆ. ಅದೇ ರೀತಿ ನೋಡಿ, ಹಿಂದಿನ ಸಂಖ್ಯೆ ಕೊಟ್ಟಿದ್ದಾರೆ, ದತ್ತ ಸಂಖ್ಯೆ ಕೊಟ್ಟಿಲ್ಲ, ಮುಂದಿನ ಸಂಖ್ಯೆ ಅವಾಗ ನಾವೇನು ಮಾಡಬೇಕು? ಹಿಂದಿನ ಸಂಖ್ಯೆ 8 ಇದೆ, ದತ್ತ ಸಂಖ್ಯೆ ಏನಾಗುತ್ತೆ ಅವಾಗ? 9 ಆಗುತ್ತೆ, ಮುಂದಿನ ಸಂಖ್ಯೆ 10. ನೆಕ್ಸ್ಟ್ ಮುಂದಿನ ಸಂಖ್ಯೆ ಕೊಟ್ಟಿದ್ದಾರೆ, ದತ್ತ ಸಂಖ್ಯೆ ಮತ್ತು ಹಿಂದಿನ ಸಂಖ್ಯೆಯನ್ನು ಬರಿಬೇಕು. ದತ್ತ ಸಂಖ್ಯೆಯ ಮುಂದಿನ ಸಂಖ್ಯೆ ದತ್ತ ಸಂಖ್ಯೆ 15ರ ದತ್ತ ಸಂಖ್ಯೆ 14, 14ರ ಹಿಂದಿನ ಸಂಖ್ಯೆ 13. ನೆಕ್ಸ್ಟ್ ನೋಡಿ ಬಿ, ಈ ಸಂಖ್ಯಾ ಜೋಡಿಗಳನ್ನು ದೊಡ್ಡದು ಅಥವಾ ಚಿಕ್ಕದು ಚಿಹ್ನೆಯನ್ನು ಬಳಸಿ ಹೋಲಿಸಿ. ನೋಡಿ, ಒಂದನೇದು 0 ಮೈನಸ್ 8. 0 ಮತ್ತು ಮೈನಸ್ 8ರಲ್ಲಿ ಯಾವ ದೊಡ್ಡದಪ್ಪ ಅಂದ್ರೆ 0ನೇ ದೊಡ್ಡದು. ಇಲ್ಲಿ ನೋಡಿ, 0 1 2 3 4, 0 ಮೈನಸ್ 1 ಮೈನಸ್ 2 ಮೈನಸ್ 3 ಮೈನಸ್ 4. 0ಯ ಎಡಗಡೆ ಎಲ್ಲ ಸಂಖ್ಯೆಗಳು ಕಡಿಮೆಯಾಗಿರುತ್ತವೆ, ಬಲಗಡೆ ಹೋದಂತೆ ಎಲ್ಲ ಸಂಖ್ಯೆಗಳ ಬೆಲೆ ಹೆಚ್ಚಾಗುತ್ತದೆ. ಇದು ಕಡಿಮೆ, ಇದು ಹೆಚ್ಚು. 0ಯ ಎಡಗಡೆ ಹೋದಂತೆ ಅದರ ಬೆಲೆ ಕಡಿಮೆಯಾಗುತ್ತದೆ, 0ಯ ಬಲಗಡೆ ಹೋದಂತೆ ಅದರ ಬೆಲೆ ಹೆಚ್ಚಾಗುತ್ತದೆ. ಇಲ್ಲಿ 0ಕ್ಕಿಂತ ಮೈನಸ್ 8ಕ್ಕಿಂತ 0ನೇ ದೊಡ್ಡದು. ನೆಕ್ಸ್ಟ್ ನೋಡಿ, ಮೈನಸ್ 1 -15 ಇದರಲ್ಲಿ ಯಾವುದು ದೊಡ್ಡದಪ್ಪ ಅಂದರೆ -1 ಮೊದಲು ಬರುತ್ತೆ, -1 ದೊಡ್ಡದು. ನೆಕ್ಸ್ಟ್ ನೋಡಿ, 5 -5. ನಾ ಏನು ಹೇಳಿದ್ದೀನಿ, ಮೈನಸ್ ಇದ್ದ ಸಂಖ್ಯೆ ಅದ್ರ ಬೆಲೆ ಯಾವಾಗಲೂ ಕಡಿಮೆನೇ ಆಗಿರುತ್ತೆ. ಅವಾಗ +5 ಇದು ದೊಡ್ಡದು. ದೊಡ್ಡದಿರೋ ಚಿಹ್ನೆನ ಈ ರೀತಿ ಹಾಕಬೇಕು, ಚಿಕ್ಕದಾಗಿರೋದನ್ನು ಈ ಕಡೆ ಹೋಲಿಸ್ಬೇಕು. ಇಲ್ಲಿ ನೋಡಿ, 11 15 ಇದರಲ್ಲಿ ಯಾವ್ದು ದೊಡ್ಡದಪ್ಪ ಅಂದರೆ 15 ದೊಡ್ಡದು. 0 6 ಇದರಲ್ಲಿ ಯಾವ್ದು ದೊಡ್ಡದಪ್ಪ ಅಂದರೆ 6 ದೊಡ್ಡದು. -20 2, ಮೈನಸ್ ಇದೆ ಚಿಹ್ನೆ ಕಡಿಮೆ, ಬೆಲೆ ಕಡಿಮೆ ಆಗಿರುತ್ತೆ ಅಂತ ಹೇಳಿದ್ದೀನಿ ಯಾವಾಗಲೂ, ಹಾಗಾಗಿ ಇಲ್ಲಿ 2 ದೊಡ್ಡದು. ನೋಡಿ, ಬಿಟ್ಟ ಸ್ಥಳ ತುಂಬಿ. -5 + 4. ನೋಡಿ, ಮೈನಸ್ ಇಂಟು ಪ್ಲಸ್ ಮೈನಸ್, 5ರಲ್ಲಿ 4 ಕಳೆದ್ರೆ 1. ದೊಡ್ಡ ಸಂಖ್ಯೆಯ ಹಿಂದಿನ ಪೂರ್ಣಾಂಕ ಮೈನಸ್ ಆಗಿದ್ದರೆ ಅದು -1 ಆಗುತ್ತೆ. ನೆಕ್ಸ್ಟ್ ನೋಡಿ, -12 + 12 ಸೇರಿಸಿ ಕಳೆದಾಗ ಮಾತ್ರ 0 ಬರುತ್ತೆ. 12ರಲ್ಲಿ 12 ಕಳೆದ್ರೆ ಮಾತ್ರ 0 ಬರುತ್ತೆ. ನೆಕ್ಸ್ಟ್ ನೋಡಿ, -10 + -5 is equal to ಅವು ನೋಡಿ, -10 plus dash is equal to -15. -10ರಲ್ಲಿ ಎಷ್ಟನ್ನು ಸೇರಿಸಿದ್ರೆ -15 ಬರುತ್ತೆಪ್ಪ ಅಂದ್ರೆ -5 ಸೇರಿಸಿದ್ರೆ -15 ಬರುತ್ತೆ. ಮೈನಸ್ ಇಂಟು ಮೈನಸ್ ಪ್ಲಸ್, ಯಾವಾಗಲೂ ಮೈನಸ್ ಇಂಟು ಮೈನಸ್ ಪ್ಲಸ್ ಆಗುತ್ತೆ. ಹಾಗಾಗಿ -15. ದೊಡ್ಡ ಸಂಖ್ಯೆಯ ಹಿಂದಿನ ಪೂರ್ಣಾಂಕವನ್ನು ಬರಿಬೇಕು. ನೆಕ್ಸ್ಟ್ ನೋಡಿ, ನಾನೇನು ಕಲಿತೆ? ಸ್ತರ 1, ಸ್ವಾಭಾವಿಕ ಸಂಖ್ಯೆ ಮತ್ತು ಪೂರ್ಣ ಸಂಖ್ಯೆಗಳನ್ನು ಗುರುತಿಸಿ ಬರೆಯಬಲ್ಲೆ. ಹೌದು. ಒಂದೇದು, ಮೊದಲ 10 ಸ್ವಾಭಾವಿಕ ಸಂಖ್ಯೆಗಳನ್ನು ಬರೆಯಿರಿ. ನಾನು ಏನು ಹೇಳಿದ್ದೀನಿ ಆಗಲೇ, ಸ್ವಾಭಾವಿಕ ಸಂಖ್ಯೆಗಳಂದರೆ ಒಂದರಿಂದ ಚಾಲುವಾಗುವ ಎಲ್ಲ ಸಂಖ್ಯೆಗಳು ಸ್ವಾಭಾವಿಕ ಸಂಖ್ಯೆಗಳು. ಹಾಗಾಗಿ 1 2 3 4 5 6 7 8 ಡ್ಯಾಶ್ ಡ್ಯಾಶ್ ಹೀಗೆ ಸ್ವಾಭಾವಿಕ ಸಂಖ್ಯೆಗಳು. 2, 50ಕ್ಕಿಂತ ಕಡಿಮೆ ಇರುವ ಯಾವುದಾದರೂ 15 ಪೂರ್ಣ ಸಂಖ್ಯೆಗಳನ್ನು ಬರೆ. ಪೂರ್ಣ ಸಂಖ್ಯೆಗಳಂದರೆ ಏನಪ್ಪ ಹೇಳಿನಿ, 0ಯಿಂದ ಆರಂಭವಾಗುವ ಎಲ್ಲ ಸಂಖ್ಯೆಗಳು ಪೂರ್ಣ ಸಂಖ್ಯೆಗಳು. ಆವಾಗ 0ಯಿಂದನೇ ಆರಂಭಿಸಬೇಕು, 1ರಿಂದ ಆರಂಭಿಸಿದರೆ ಅದು ಸ್ವಾಭಾವಿಕ ಸಂಖ್ಯೆ ಆಗುತ್ತೆ. ಹಾಗಾಗಿ 0 1 2 3 4 5 6 7 8 ಹೀಗೆ ನಿಮಗೆ ಇಷ್ಟ ಬಂದಷ್ಟು ಸಂಖ್ಯೆಗಳನ್ನು ನೀವು ಬರಿಬೋದು. 3, ಅತ್ಯಂತ ಚಿಕ್ಕ ಸ್ವಾಭಾವಿಕ ಸಂಖ್ಯೆ ಮತ್ತು ಅತ್ಯಂತ ಚಿಕ್ಕ ಪೂರ್ಣ ಸಂಖ್ಯೆಗಳ ವ್ಯತ್ಯಾಸ ಎಷ್ಟು? 1.
ಸ್ತರ 2, ಪೂರ್ಣಾಂಕಗಳ ಸಂಕಲನ, ವ್ಯವಕಲನ, ಗುಣಾಕಾರ, ಭಾಗಾಕಾರ ಮಾಡಬಲ್ಲೆ. ಹೌದು. 4, ಸಂಕಲನ ಮಾಡಿ. -11 plus -12 is equal to minus into minus. ನೋಡಿ, ಎರಡೂ ಸಂಖ್ಯೆಗಳ ಹಿಂದಿನ ಪೂರ್ಣಾಂಕ ಹಿಂದೆ ಸ್ವಲ್ಪ ಮೈನಸ್ ಆಗಿರೋದ್ರಿಂದ ಮೈನಸ್ ಇಂಟು ಮೈನಸ್ ಪ್ಲಸ್. ಆವಾಗ ನಾವು ಕೂಡಿಸ್ಬೇಕು. ಎಷ್ಟಾಗುತ್ತೆ? 23. ದೊಡ್ಡ ಸಂಖ್ಯೆಯ ಹಿಂದಿನ ಪೂರ್ಣಾಂಕ ಋಣಾತ್ಮಕವಾಗಿರೋದರಿಂದ ಅದೇ ಪೂರ್ಣಾಂಕವನ್ನು ನಾವು ಇಟ್ಕೋಬೇಕು, -23. ಎರಡನೇದು ನೋಡಿ, -7 plus 4, minus into plus minus, 7ರಲ್ಲಿ 4 ಕಳೆದ್ರೆ 3 ಬರುತ್ತೆ. ದೊಡ್ಡ ಸಂಖ್ಯೆ ಹಿಂದಿನ ಪೂರ್ಣಾಂಕ ಋಣಾತ್ಮಕವಾಗಿರೋದರಿಂದ -3. ಈ +9 plus -9 is equal to 0, plus into minus minus, 9ರಲ್ಲಿ 9 ಕಳೆದ್ರೆ 0. ನೆಕ್ಸ್ಟ್ ನೋಡಿ, +5 plus +1 is equal to I plus into plus plus 1, 5ರಲ್ಲಿ 1 ಕಳೆದ್ರೆ 5ರಲ್ಲಿ 1 ಸೇರಿಸಿದ್ರೆ 6. ನೆಕ್ಸ್ಟ್ ನೋಡಿ, ಸ್ತರ 3, ಆವೃತ್ತ ಪರಿವರ್ತನೀಯ, ಸಹವರ್ತನೀಯ, ವಿಭಾಜಕ ಮುಂತಾದ ವಿವಿಧ ನಿಯಮಗಳನ್ನು ಕ್ರಿಯೆಗಳಿಗೆ ಪರಿಶೀಲಿಸಬಲ್ಲೆ. ಹೌದು ಅಂದರೆ ಹೌದು ಹಾಕಬೇಕು, ಇಲ್ಲ ಅಂದರೆ ಇಲ್ಲ ಅಂತ ಹಾಕಬೇಕು. ಹೌದು. 17 ಇಂಟು ಡ್ಯಾಶ್ 34 ಇಂಟು 17 ನಿಯಮ ಅನ್ವಯಿಸಿ ಭರ್ತಿ ಮಾಡಿ. ನೋಡಿ, 34 ಇಂಟು 17 ಮಾಡಿದಾಗೂ ಆನ್ಸರ್ ಅಷ್ಟೇ ಬರುತ್ತೆ, 17 ಇಂಟು 34 ಮಾಡಿದಾಗ ನಿಯಮ ಕೂಡ ಅಷ್ಟೇ ಬರುತ್ತೆ. ನಿಯಮ ಅನ್ವಯಿಸ್ಬೇಕಂದ್ರೆ 17 ಇಂಟು 34 is equal to 34 into 17. 6, 3 5 -8 ಈ ಸಂಖ್ಯೆಗಳಿಗೆ ಸಂಕಲನ ಸಹವರ್ತನೀಯ ನಿಯಮವನ್ನು ಪರಿಶೀಲಿಸಿ. ನೋಡಿ, 3 plus 5 bracket 3 plus 5 bracket complete plus -8 is equal to 3 plus 5 8 plus -8 is equal to plus into minus minus 8ರಲ್ಲಿ 8 ಕಳೆದ್ರೆ 0. ನೆಕ್ಸ್ಟ್ ನೋಡಿ, 3 plus I bracket 5 plus -8 bracket complete is equal to 3 3 minus into sorry plus into minus minus 8ರಲ್ಲಿ 5 ಕಳೆದ್ರೆ 3. ದೊಡ್ಡ ಸಂಖ್ಯೆ ಹಿಂದಿನ ಪೂರ್ಣಾಂಕ ಋಣಾತ್ಮಕವಾಗಿರೋದರಿಂದ ಇದು ಕೂಡ -3 is equal to plus into minus minus equal to 0. ಎರಡು ಆನ್ಸರ್ ಏನು ಬರುತ್ತೆ? 0ನೇ ಬರುತ್ತೆ. ಒಂದೇ ಒಂದೇ ಬರಬೇಕು.
ನೆಕ್ಸ್ಟ್ ನೋಡಿ, ಸ್ತರ 4, ಸಂಖ್ಯಾ ರೇಖೆ ಮೂಲಕ ವಿವಿಧ ಕ್ರಿಯೆಗಳನ್ನು ಮಾಡಬಲ್ಲೆ. -3 ಮತ್ತು -5ರ ವ್ಯತ್ಯಾಸವನ್ನು ಸಂಖ್ಯಾ ರೇಖೆ ಸಹಾಯದಿಂದ ಕಂಡುಹಿಡಿಯಿರಿ. -3 minus -5 is equal to -3 plus minus minus into minus plus is equal to minus into plus. ಮೂರಲ್ಲಿ ಐದರಲ್ಲಿ ಎರಡು ಕಳೆದ್ರೆ ಮೂರು ಕಳೆದ್ರೆ ಎರಡು. ಇಲ್ಲಿ ನೋಡಿ, ಸಂಖ್ಯಾ ರೇಖೆ ಮೂಲಕ ಸಹಾಯದಿಂದ ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ನೋಡಿ, -3 1 2 3 ಮತ್ತು -5 ಅಂತ ಕೊಟ್ಟಿದ್ದಾರೆ. 1 2 3 4 5. ಆನ್ಸರ್ ಎಷ್ಟು ಬರುತ್ತೆ? 2. Thank you ವಿದ್ಯಾರ್ಥಿಗಳೇ. ಇಲ್ಲಿಗೆ ಕಲಿಕಾ ಫಲ 2 ಪೂರ್ಣ ಸಂಖ್ಯೆಗಳು ಮುಕ್ತಾಯವಾಯಿತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ಈ ನಮ್ಮ ಯೂಟ್ಯೂಬ್ ಚಾನಲನ್ನು ಸದಾ ನೋಡಿ. Thank you.